ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ನಾಲ್ಕು ಪ್ರಮುಖ ಅನ್ನುವಂತಹ ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ಇದು ವಿಶೇಷ ಕಾರ್ಯಕ್ರಮ. ಬಿಡಿಎ ಸದಸ್ಯರಾಗಿ ಪಿ ಗಾಂಧಿ ನೇಮಕ, ಎಸ್.ಟಿ. ಎಸ್ ಸ್ಟೇಟಸ್ ತೀವ್ರ ಚರ್ಚೆ, ಬಿಬಿಎಂಪಿ ವಿದ್ಯುತ್ ಗುತ್ತಿಗೆದಾರರೇ ಎಲ್ಲಿದ್ದೀರಿ, ಎಷ್ಟು ವಾಹನ ಇದೆ, ರಾಮೋಹಳ್ಳಿ ಮಧ್ವನಾರಾಯಣಾಶ್ರಮದೊಳಗೆ ಶ್ರೀ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಯ ಕಳಶ ಸ್ಥಾಪನೆ, ಈ ನಾಲ್ಕು ಸುದ್ದಿಗಳ ವಿವರಗಳನ್ನು ಕೊಡುವಂಥದ್ದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿ ಕೆಂಗೇರಿ ಉಪನಗರದ ಕಾಂಗ್ರೆಸ್ಸಿನ ಕಟ್ಟಾಳು, ಕಾಂಗ್ರೆಸ್ಸಿನ ನಿಷ್ಠಾವಂತ ಕಾರ್ಯಕರ್ತ, ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ ಪಿ ಗಾಂಧಿ ಅವರನ್ನು ನೇಮಕ ಮಾಡಲಾಗಿದೆ. ಅನೇಕರನ್ನು ನೇಮಕ ಮಾಡ್ತಾರೆ. ಈ ಬಾರಿ ಹಿಂದೆ ಅಧ್ಯಕ್ಷರು ಪ್ಲಸ್ ಇಬ್ಬರು ಸದಸ್ಯರು ಮಾಡಿದ್ರು, ಈ ಬಾರಿ ಮತ್ತೆ ಮೂರು ಜನ ಸದಸ್ಯರ ನೇಮಕ ಮಾಡಿದ್ದಾರೆ. ಅದರಲ್ಲಿ ಪಿ ಗಾಂಧಿಯೂ ಕೂಡ ಒಬ್ಬರು. ಏನು ವ್ಯತ್ಯಾಸ ಅದರಲ್ಲಿ ಅಂತ ಅನ್ನಿಸ್ಬಹುದೇನೋ. ವಿಶೇಷ ಇರುವಂಥದ್ದು ಅಥವಾ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಗಮನಿಸ್ತಕ್ಕಂಥ ಎರಡು ಅಂಶಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಕಾಂಗ್ರೆಸ್ನ ಕಟ್ಟಾಳು ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಪಿ ಗಾಂಧಿ ಕೆಂಗೇರಿ ಉಪನಗರದ ಮೂಲ ನಿವಾಸಿಯಾಗಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಸ್.ಟಿ. ಸೋಮಶೇಖರ್ ಅವರ ಆರಂಭದ ಕಾಂಗ್ರೆಸ್ಸಿನ ಎಂಟ್ರಿಯಿಂದ ಅವರ ಜೊತೆಯೊಳಗೆ ಇದ್ದು ಅವರ ಗೆಲುವಿನಲ್ಲಿಯೂ ಪಾತ್ರವನ್ನು ವಹಿಸಿದಂಥವರು. ಸೋಮಶೇಖರ್ ಅವರು ಪಕ್ಷಾಂತರವಾದ ನಂತರದೊಳಗೆ ಅವರ ಒಟ್ಟಿಗೆ ಇದ್ದಂಥವರು ಎಲ್ಲರೂ ಕೂಡ ಬಿಜೆಪಿಗೆ ಹೋಗಿ ಈಗ ಅವರು ವಾಪಸ್ ಬಂದಮೇಲೆ ಮತ್ತೆ ವಾಪಸ್ ಬಂದಿರಬಹುದು. ಆದರೂ ಕೂಡ ಪಿ ಗಾಂಧಿ ಬಿಜೆಪಿಗೆ ಹೋಗಲಿಲ್ಲ, ಸೋಮಶೇಖರ್ ಹಿಂದೆ ಹೋಗಲಿಲ್ಲ. ನಿಷ್ಠಾವಂತ ಕಾರ್ಯಕರ್ತರಾಗಿ ಕಾಂಗ್ರೆಸ್ಸಲ್ಲಿ ಗುರುತಿಸ್ಕೊಂಡು ಕೆಲಸವನ್ನು ಮಾಡ್ತಾ ಹೋದರು. ಆ ಹಿನ್ನೆಲೆಯೊಳಗೆ ಕಾರ್ಯದರ್ಶಿಯ ಹುದ್ದೆ ಸಿಕ್ತು. ರಾಜ್ಯ ಕಾರ್ಯದರ್ಶಿಯ ಹುದ್ದೆಯನ್ನು ಅಷ್ಟು ಸುಲಭವಾಗಿ ಪರಿಗಣಿಸಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂದರೆ ಕೆಪಿಸಿಸಿಯ ಸದಸ್ಯರಾಗೋದೇ ಬಹುದೊಡ್ಡ ಸಾಧನೆ ಅನ್ನುವಂಥದ್ದು ಒಂದು ರಾಷ್ಟ್ರೀಯ ಪಕ್ಷದಲ್ಲಿರುವಾಗ ಕಾರ್ಯದರ್ಶಿಯಾಗಿ ಪಿ ಗಾಂಧಿ ಸೇವೆಯನ್ನು ಸಲ್ಲಿಸಿದ್ರು. ತದನಂತರೊಳಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಈಗ ಸೇವೆಯನ್ನು ಸಲ್ಲಿಸ್ತಾ ಇದ್ದರು ಡಿ.ಕೆ. ಶಿವಕುಮಾರ್ ಅವರ ಅಧ್ಯಕ್ಷ ಸ್ಥಾನದ ಬಳಗದಲ್ಲಿ. ಅದ್ರ ಜೊತೆಗೆ ಕಂಟ್ರೋಲ್ ರೂಮಿನ ಚೇರ್ಪರ್ಸನ್ ಆಗಿ, ಕಂಟ್ರೋಲ್ ರೂಮಿನ ಕನ್ವೀನರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಂಟ್ರೋಲ್ ರೂಮ್ ಅಂತ ಹೇಳಿದಾಗ ಎಷ್ಟು ಜನಕ್ಕೆ ಏನು ಗೊತ್ತಿದೆಯೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಇರುವಂತಹ ಕಾಂಗ್ರೆಸ್ಸಿನ ಚುನಾಯಿತ ಶಾಸಕರು, ಪರಾಜಿತ ಶಾಸಕರು, ಚುನಾಯಿತ MLCಗಳು, ಚುನಾಯಿತ MLCಗಳು ಅಷ್ಟೇ ಅಲ್ಲದೆ ಪರಾಜಿತ MLCಗಳು, MPಗಳು, ಪರಾಜಿತ MPಗಳು, ಜಿಲ್ಲಾ ಅಧ್ಯಕ್ಷರುಗಳು, ಈಗ ಎಲ್ಲರಿಗೂ ಕೂಡ ಕಮ್ಯುನಿಕೇಷನ್ ಮಾಡುವಂಥ ಒಂದು ಸೇತುವೆ ಈ ಕಂಟ್ರೋಲ್ ರೂಮ್. ಅದರ ನೇತೃತ್ವವನ್ನು ವಹಿಸಿರ್ತಕ್ಕಂಥವ್ರು ಪಿ ಗಾಂಧಿ ಅವರು.
ನಿಜಕ್ಕೂ ಕೆಂಗೇರಿಗೆ ಒಂದು ಹೆಮ್ಮೆ, ಪಕ್ಷಾತೀತವಾಗಿ ಹೇಳಬೇಕಾಗ್ತದೆ. ಆ ರೀತಿಯಾಗಿ ಗುರುತಿಸಿಕೊಂಡಂಥ ಪಿ ಗಾಂಧಿ ಅವರನ್ನು ಈ ಬಾರಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರನ್ನಾಗಿ ಸರ್ಕಾರ ನೇಮಿಸಿದೆ. ಅಭಿನಂದನೆಗಳು ಪಿ ಗಾಂಧಿ ಅವರಿಗೆ. ಒಂದು ಪಕ್ಷದೊಳಗೆ ಇದ್ದು ನಿಷ್ಠಾವಂತರಾಗಿ ಕೆಲಸವನ್ನು ಮಾಡಿದ್ದಕ್ಕೆ ದೊರೆತಂತಹ ಒಂದು ಉತ್ತಮವಾದ ಸ್ಥಾನ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿ ಪಕ್ಷದ ಅಧ್ಯಕ್ಷ DK Shivakumar ಅವರಿಗೆ, ಕಾರ್ಯಾಧ್ಯಕ್ಷ ಚಂದ್ರಶೇಖರ್ ಅವರಿಗೆ ಎಲ್ಲರಿಗೂ ಕೂಡ ಇವರು ಕೃತಜ್ಞತೆಗಳನ್ನು ಸಮರ್ಪಣೆಯನ್ನು ಮಾಡಿದ್ದಾರೆ. BDA, KHB ಈ ರೀತಿಯ ಪವರ್ಫುಲ್ ನಿರ್ದೇಶಕ ಸ್ಥಾನಕ್ಕೆ ಸಾಕಷ್ಟು ಲಾಭಿಗಳು ಸಾಕಷ್ಟು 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 ಬೇರೆ ಬೇರೆ ನಡೆಯುವ ಸಂದರ್ಭದೊಳಗೆ ಪಿ ಗಾಂಧಿಯವರು ಒಬ್ಬ ನಿಷ್ಠಾವಂತ ವ್ಯಕ್ತಿಯಾಗಿ, ನಿಷ್ಠ ಕಾರ್ಯಕರ್ತರಾಗಿ ಗುರುತಿಸಿಕೊಂಡು ಸ್ಥಾನ ಪಡೆದಿರತಕ್ಕಂಥದ್ದು ಹೆಮ್ಮೆಯ ಸಂಗತಿ. ಗಾಂಧಿಯವರೊಳಗೆ ಒಂದು ಮನವಿ ಅಷ್ಟೇ, ನಾವು ನೀವು ಪಕ್ಷದಿಂದ ಸ್ಥಾನ ದೊರೆತಿದೆ, ಸೇವೆ ಮಾಡುವ ಅವಕಾಶ ಸಿಕ್ಕಿದೆ, ಮುಂದಿನ ಅತಿ ಹೆಚ್ಚಿನ ಉನ್ನತ ಹುದ್ದೆಗಳು ತಮಗೆ ಲಭಿಸುವಂತಾಗಲಿ ಅನ್ನೋದ್ರ ಜೊತೆಗೆ ಕೆಂಗೇರಿ ಉಪನಗರದಲ್ಲಿ ಇತ್ತೀಚೆಗೆ ನಡೀತಾ ಇರತಕ್ಕಂತಹ ಅನಧಿಕೃತ BDAಗಳ ನಿವೇಶನಗಳನ್ನು ತೆಗೆದು ಮಾರಾಟ ಮಾಡಿ ಗೋಲ್ಮಾಲ್ ಏನಾಗಿದೆ ಅದರತ್ತ ಗಮನವನ್ನು ಹರಿಸಿ ಆ ನಿವೇಶನಗಳು ಉಪನಗರದಲ್ಲಿ ಉಳಿಯುವಂತಾಗುವಂಥ ಪ್ರಯತ್ನವನ್ನು ಮಾಡ್ತೀರೇನೋ ಅಂತ ಹೇಳ್ತಾ ಗಾಂಧಿಯವರನ್ನು ಮತ್ತೊಮ್ಮೆ ಅಭಿನಂದಿಸ್ತಾ ಇದ್ದೇವೆ. ಯಾರೋ ಹೇಳ್ತಾ ಇದ್ದರು, ಇವರು ಏನಾದರೂ ಆ ಸಂದರ್ಭ ಸೋಮಶೇಖರ್ ಅವರ ಕಟ್ಟ ಬೆಂಬಲಿಗರಾಗಿದ್ದರು, ಒಂದು ಹೆಜ್ಜೆ ಅವ್ರ ಜೊತೆಲಿ ಹೋಗಿದ್ದಿದ್ರೆ ಅಂತ ಮಾತಾಡ್ತಾಯಿದ್ರು. ಹಾಗಾಗಿ ನಿಷ್ಠಾವಂತರಿಗೆ ಸಿಕ್ಕಿದೆ, ಅದರ ಅರ್ಥ ನೀವು ಮಾಡಿಕೊಳ್ಳಿ. ಇದು ಮೊದಲ ಸುದ್ದಿಯ ನಿಮ್ಮ ಗಮನಕ್ಕೆ. ಎರಡನೇದಂತಂದರೆ ST Somashekar status ತೀವ್ರ ಚರ್ಚೆ. ಏನ್ರಿ ನೀವು ಒಂದು ವಾಟ್ಸಾಪ್ನೊಳಗೆ ಅಥವಾ ಇನ್ನೊಂದು ಅವ್ರ ಸ್ಟೇಟಸ್ ಹಾಕ್ಕೊಂಡ್ರೂ ನೀವು ಚರ್ಚೆ ಮಾಡ್ತೀರಿ ಅಂತಂದರೆ ಏನಪ್ಪ ಮಾಡೋದು ಅಂತ ನೀವು ಅನ್ಬೋದು. ಖಂಡಿತ ನಾವು ಇದನ್ನು ಚರ್ಚೆ ಮಾಡ್ತಿಲ್ಲ, ಅವರವರ ಕಡೆಯವರೇ ಅವರವರೇ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಏನದು ಸ್ಟೇಟಸ್ಸು? ಈಗಾಗಲೇ ST Somashekar ಅವರು ಭಾರತೀಯ ಜನತಾ ಪಕ್ಷದಿಂದ ಅವರನ್ನು ಉಚ್ಚಾಟನೆಯನ್ನು ಮಾಡಿದ್ದಾರೆ. ನಮ್ಮಲ್ಲೇ ಅವರು ಹೇಳಿದಾಗ ಮೊನ್ನೆ ಅವ್ರನ್ನ ಒಂದು ಹೇಳಿಕೆಯನ್ನು ಪಡೆದಾಗ ನಾನು ಕಾಂಗ್ರೆಸ್ ಶಾಸಕನಲ್ಲ, BJP ಶಾಸಕನಲ್ಲ, ನಾನು ಒಂದು ರೀತಿ ಇಂಡಿಪೆಂಡೆಂಟ್ ಅಂತ ಹೇಳಿದ್ದಾರೆ. ಅದೆಲ್ಲವೂ ಕೂಡ ರಾಜಕೀಯದ ಹೇಳಿಕೆಗಳು, ಮತ್ತೊಂದು ಮುಗಿದೋದು ಆಗಬಹುದು. ಈಗ ಅವರು ವಿದೇಶದಲ್ಲಿದ್ದಾರೆ, ಅಮೆರಿಕದಲ್ಲಿ ಇದ್ದಾರೆ, ವಿಶ್ವ ಒಕ್ಕಲಿಗರ ಒಂದು ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಏನಾಯಿತು, ಏನು ಸ್ಟೇಟಸ್ ಹಾಕಿದ್ರು ಅಂತ ಅನ್ನಿಸ್ಬೋದು. ಸೋಮಶೇಖರ್ ಅವರ ಕಾನೂನುಬದ್ಧವಾಗಿರ್ತಕ್ಕಂಥ ಬರ್ತ್ಡೇ ಜುಲೈ 1ನೇ ತಾರೀಕಾದರೂ ಕೂಡ ಅವರು ಆಚರಣೆಯನ್ನು ಅವ್ರು ಮಾಡ್ಕೋತಾ ಇಲ್ಲ. ಅವರ ಅಭಿಮಾನ ಆಚರಣೆ ಮಾಡ್ತಕ್ಕಂಥದ್ದು ಅಕ್ಟೋಬರ್ 6ಕ್ಕೋ ಏನೋ ಇದೆ, ಇರಲಿ. ಅವ್ರ ಸ್ಟೇಟಸ್ ಒಳಗೆ ಬೇರೆ ಬೇರೆ ಎಲ್ಲ ಹಾಕಿದ್ದಾರೆ. ವಿದೇಶದಲ್ಲಿ ಭಾಷಣ ಮಾಡ್ತಾ ಇರ್ತಕ್ಕಂಥದ್ದು, ಒಕ್ಕಲಿಗರದು, ಮತ್ತೊಂದು ಮೂರು ಎಲ್ಲ ಹಾಕಿದ್ದಾರೆ. ಮಧ್ಯದೊಳಗೆ ಆ ಸ್ಟೇಟಸಲ್ಲಿ ಮಧ್ಯದಲ್ಲಿ ಒಂದು ಪತ್ರ ಬಂದು ಹೋಗುತ್ತದೆ. ಅದು BJPಯ ರಾಷ್ಟ್ರೀಯ ಮಹಾಮಂತ್ರಿ ತರುಣ್ ಚುಗ್ ಅವರು ಸೋಮಶೇಖರ್ ಅವರ ಬರ್ತ್ಡೇಗೆ ವಿಶ್ ಮಾಡಿದ್ದಾರೆ. ಆ ವಿಶ್ ಮಾಡಿರ್ತಕ್ಕಂಥ ಪತ್ರವನ್ನು ಅವರು ಸ್ಟೇಟಸಲ್ಲಿ ಹಾಕ್ಕೊಂಡಿದ್ದಾರೆ.
ತಪ್ಪೇನು? ಬರ್ತ್ಡೇಗೆ ಯಾರು ಯಾರಿಗೆ ಬೇಕಾದ್ರೂ ವಿಶ್ ಮಾಡುವುದು ತಪ್ಪೇನಿಲ್ಲ. ಎಲ್ಲರೂ ಕೂಡ ಒಂದು ರೀತಿಯೊಳಗೆ ಒಂದು ಕಾರ್ಯನಿರ್ವಹಣೆ ಮಾಡ್ತಾ ಇರ್ತಾರೆ. ಹಳೆ ಪರಿಚಯ, ಹೊಸ ಪರಿಚಯ, ಮತ್ತೊಂದು ಮುಗಿದೊಂದು ಚುನಾಯಿತ ಪ್ರತಿನಿಧಿ ಇರುತ್ತೆ. ಇವತ್ತು ಪ್ರಧಾನಮಂತ್ರಿಯವರಿಗೆ ಯಾರಾದರೂ ಏನಾರು ಒಂದು ಕಳಿಸ್ಕೊಟ್ರೆ ಅಲ್ಲಿಂದ ಒಂದು ಅಭಿನಂದನೆನೋ ಅಥವಾ ಶುಭಾಶಯನೋ ಬರುತ್ತೆ. ಬಂದಾಕ್ಷಣ ಅವ್ರು BJPನೇ, ಬಂದಾಕ್ಷಣ ಸಹ ಅವ್ರು ಏನಾರೋ ಮೋದಿಗೆ ಬೇಕಾದವರೇ ಅಲ್ಲ. ಆದರೂ ಕೂಡ ಏನು ನಡೀತಾ ಇದೆ ಅಂದರೆ, ಸೋಮಶೇಖರ್ ಅವರನ್ನ ಉಚ್ಚಾಟನೆ ಮಾಡಿ ಆದ ಮೇಲೂ ಕೂಡ ಅವ್ರು ಯಾಕೆ ಇವರನ್ನು ಅಭಿನಂದಿಸಿದ್ರು ಒಂದು ಪ್ರಶ್ನೆ. ಅಭಿನಂದಿಸಿದ್ದು ಓಕೆ, ಅದನ್ನ ಯಾಕೆ ಇಷ್ಟು ಲೇಟಾಗಿ ವಿದೇಶಕ್ಕೆ ಹೋದ್ಮೇಲೆ ಇವರು ಸ್ಟೇಟಸ್ಗೆ ಹಾಕ್ಕೊಂಡ್ರು ಎರಡನೇ ಪ್ರಶ್ನೆ ಚರ್ಚೆ ಆಗ್ತಿದೆ. ನನಗೆ ಆ ಚರ್ಚೆ ಮಾಡೋಕ್ಕೂ ನನಗೂ ಇಷ್ಟ ಇಲ್ಲ, ನಾನು ಯಾಕೆ ಚರ್ಚೆ ಮಾಡೋಕ್ಕೆ ಹೋಗಲಿ. ಒಟ್ಟಿನೊಳಗೆ STS status ತೀವ್ರ ಚರ್ಚೆ ಆಗ್ತಿದೆ. ಅವ್ರು ಯಾಕೆ ಪತ್ರ ಕಳಿಸಿದ್ರು, ಆ ಪತ್ರ ರಿಸೀವ್ ಮಾಡಿದ್ದೀನಿ, ಇವ್ರು ಯಾಕೆ ಅದಕ್ಕೆ ಹಾಕಿದ್ರು, ಅದಕ್ಕೆ ಅವ್ರು ಬಂದಾಗ ಯಾರು ಉತ್ತರ ಕೊಟ್ಟರೆ ನಾನು ಹೇಳ್ತೀನಿ, ನನಗೆ ಅದಕ್ಕೆ ಗೊತ್ತಿಲ್ಲ. ಒಟ್ಟಿನೊಳಗೆ BJPಯ ರಾಷ್ಟ್ರೀಯ ಮಹಾಮಂತ್ರಿ ತರುಣ್ ಚುಗ್ ಅವ್ರನ್ನ ಕಂಗ್ರ್ಯಾಚುಲೇಷನ್ಸ್ ಅಂತ ಮಾಡಿದ್ದಾರೆ, ಅದು ಅವ್ರ ಸ್ಟೇಟಸಲ್ಲಿ ಹಾಕ್ಕೊಂಡಿದ್ದಾರೆ. BBMP ವಿದ್ಯುತ್ ಗುತ್ತಿಗೆದಾರರೇ ಎಲ್ಲಿದ್ದೀರಿ, ಎಷ್ಟು ವಾಹನ ಇದೆ, ಇದು ನಾನು ಚರ್ಚೆ ಮಾಡ್ತಿಲ್ಲ. ಯಾವುದೋ ಒಂದು BBMPಗೆ ಸಂಬಂಧಪಟ್ಟಂತಹ ಒಂದು ಸುದ್ದಿಯನ್ನು ಮಾಡಿದಾಗ ಅನೇಕರು ನನಗೆ ದೂರವಾಣಿಯನ್ನು ಮಾಡಿ ಒಂದಷ್ಟು ದಾಖಲೆಗಳನ್ನು ಕಳಿಸ್ಕೊಟ್ಟು ಮಾತನಾಡಿದ್ರು. ಸರ್, ಇದೊಂದೇ ಅಲ್ಲ, ಇವತ್ತು ಬೀದಿ ದೀಪಗಳ ರಿಪೇರಿಗೆ ಕೇಳೋರಿಲ್ಲ, ಹೇಳೋರಿಲ್ಲ. ಏನು ಮಾಡ್ತಾ ಇದ್ದಾರೆ ಸಂಬಂಧಪಟ್ಟಂಥ ಅಧಿಕಾರಿಗಳು? ಗುತ್ತಿಗೆಯನ್ನು ನವೀಕರಿಸಿದ್ದೀವಿ ಅಂತ ಹೇಳಿದ್ದಾರೆ, ಆ ಗುತ್ತಿಗೆ ನವೀಕರಿಸಿದಂಥವರ ದೂರವಾಣಿ ಸಂಖ್ಯೆಗಳು ಇಲ್ಲ, ಕೊಟ್ಟರೆ ರಿಸೀವ್ ಮಾಡಲ್ಲ, ಬರೋದಿಲ್ಲ. ಒಂದು ವಿದ್ಯುತ್ ದೀಪ ಹಾಕುವುದಕ್ಕೆ 4, 5, 6 ತಿಂಗಳುಗಳು ಆಗಬೇಕು. ಇಲ್ಲದೆ ಹೋದರೆ ಯಾರು ಚೇಳಗಳನ್ನ ಇಟ್ಕೊಂಡು ದುಡ್ಡು ಕೊಟ್ಟು ಹಾಕಿಸ್ಬೇಕು. ಯಾಕೆ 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 ಅಂತೇಳಿ ಒಂದಷ್ಟು ಕೇಳಿದಾಗ ಅವ್ರು ಹೇಳ್ತಾರೆ, 2-3 ವಾರ್ಡ್ಗಳನ್ನು ಸೇರಿ ಒಂದೇ ಲ್ಯಾಡರ್ ಇರುವುದು, ರಿಪೇರಿ ಮಾಡುವುದು ಎಲ್ಲಿಂದ? ಲ್ಯಾಡರ್ ಇರೋದೇ ಒಂದು. ನೀವು ಉಲ್ಲಾಳಿಗೆ ಹೋಗಿದ್ರೆ ಇಲ್ಲಿಗೆ ಬರೋಕ್ಕಾಗಲ್ಲ ಕೆಂಗೇರಿಗೆ, ಕೆಂಗೇರಿಯಲ್ಲಿದ್ದರೆ ಹೇರೋಹಳ್ಳಿಗೆ ಹೋಗೋಕ್ಕಾಗಲ್ಲ, ಹೇರೋಹಳ್ಳಿ ಒಳಗಿದ್ರೆ ಇನ್ನೊಂದು ಕಡೆಗೆ ಹೋಗೋಕ್ಕಾಗಲ್ಲ. ಆ ಗುತ್ತಿಗೆದಾರನಿಗೆ ಏನೇನೋ ಮಾಡಿ ನವೀಕರಿಸಿರುವುದರಿಂದ ಲ್ಯಾಡರ್ಗಳ ಸಂಖ್ಯೆ ಕಡಿಮೆ ಇದೆ. ದಯಮಾಡಿ ಲೀಡರ್ಗಳು ಅನಿಸ್ಕೊಂಡ್ರೆ ಇದನ್ನು ಗಮನಿಸ್ರಿ. ಲ್ಯಾಡರ್ ಇಲ್ಲವಂತೆ, ವಿದ್ಯುತ್ ದೀಪಗಳು ಉರಿತಾ ಇಲ್ಲ, ಹಾಳಾಗಿ ಹೋಗಿದೆ, ಹಾವು ಚೇಳುಗಳ ಕಾಟಗಳಿದೆ, ಗುಂಡಿಗಳಿದ್ದಾವೆ, ಬಿದ್ದು ಸಾಯ್ತಾರೆ, ವಿದ್ಯುತ್ ದೀಪ ಕೊಡೋಕ್ಕಾಗ್ತಿಲ್ಲ, ಲ್ಯಾಡರ್ ಇಲ್ಲ ಅನ್ನುವ ಕಾರಣಕ್ಕೆ ತೆಪ್ಪಗೆ ಕುಳಿತಿರುವ ಲೀಡರ್ಗಳೇ, ಎಲ್ಲ ಪಕ್ಷದ ಲೀಡರ್ಗಳನ್ನು ಯಾವ ಒಂದು ಪಕ್ಷ ಅಂತ ಹೇಳ್ತಿಲ್ಲ, ಇದು ಸರಿಪಡಿಸ್ಲಿಕ್ಕಾಗೋದಿಲ್ವಾ? BBMP ಅಧಿಕಾರಿಗಳು ನೀವೇನು ಮಾಡ್ತಾ ಇದ್ದೀರಿ? ಗುತ್ತಿಗೆ ಕೊಡುವುದಕ್ಕೆ ಮುಂಚೆ ಒಂದಷ್ಟು ಹಣ ಅಂತೆ, ಗುತ್ತಿಗೆ ಕೊಟ್ಟಾದ್ಮೇಲೆ ಬಿಲ್ ಮಾಡುವಾಗ ಒಂದಷ್ಟು ಹಣ. ತಿನ್ನಿ, ತಿನ್ನಕ್ಕೆ ದೇವರು ನಿಮ್ಮ ಹಣೆಯಲ್ಲಿ ಬರ್ಕಳಿಸ್ಬಿಟ್ರೆ ತಿಂದು ತೇಗ್ರಿ, ಸಾವಿರ ಕೆಲಸ ಮಾಡೋದ್ರಲ್ಲಿ ತಿನ್ರಿ. 4 ಲೈಟ್ ಹಾಕಿ 8 ಲೈಟ್ ಹಾಕಿದ್ದೀರಿ ಅಂತ ದುಡ್ಡು ಮಾಡಬಹುದು, ಮಾಡ್ತಾ ಇದ್ದೀರಂತೆ. ಕಂಪನಿಗಳ ಅಲ್ಲದ ವಿದ್ಯುತ್ಗಳನ್ನು ತಂದು ಬಲ್ಬ್ಗಳನ್ನು ತಂದು ಹಾಕ್ತಾ ಇದ್ದೀರಂತೆ. ಏನಾರ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಮೂಲ ಲ್ಯಾಡರೇ ಇಲ್ಲ.
ಕಸದ್ದು ಅದೇ ಸಮತೆ, ಕಸದ ಇನ್ನೊಂದ್ಸಲ ನೋಡೋಣ. ಈಗ ಗುತ್ತಿಗೆ ಕೊಡಬೇಕು, ಕೊಟ್ಟುಬಿಡೋದು. ಒಂದೊಂದು ವಾರ್ಡ್ಗೆ ಕನಿಷ್ಠ ಒಂದೊಂದು ಲ್ಯಾಡರ್ಗಳು ಬೇಡವಾ? ಹಿಂದೆ ಇದ್ದಿದ್ದು 5 ವಾರ್ಡ್, ಈಗ 8 ವಾರ್ಡ್, ಎಷ್ಟರಾಗಲಿ ಲ್ಯಾಡರೇ ಇಲ್ಲ. ಲೀಡರ್ಗಳು ಮಾತ್ರ ಆನಂದವಾಗಿದ್ದಾರೆ, ಅವರಿಗೆ ಬೇಕಾದವರ ಮನೆಗೆ ಮಾತ್ರ ಲೈಟ್ಗಳನ್ನು ಕೊಡಿಸ್ತಾರೆ. ಬೇಡವಾದ ಮನೆಗೆ ಲೈಟ್ ತೆಗಿತಾರೆ ಅಂತ ನಾನು ಹೇಳ್ತಿಲ್ಲ, ಕತ್ತಲಿರಲಿ ಅನ್ನುವಂಥ ಆಶಯವನ್ನು ಏನೇನಕ್ಕೋ ಗೊತ್ತಿಲ್ಲ. ಪಾಪ ಅಲ್ಲಿ ಬೆಳಕಿದ್ದು ಬಿಟ್ರೆ ಯಾರು ನಮ್ಮನ್ನು ನೋಡ್ತಾರೆ ಅಂತ ತಿಳ್ಕೊಂಡಿದ್ರೆ ನಾವು ಅದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ. BBMP ವಿದ್ಯುತ್ ಗುತ್ತಿಗೆದಾರರೇ, ಮನುಷ್ಯತ್ವ ಇಟ್ಕೊಂಡು ಕೆಲಸವನ್ನು ಮಾಡಿ. ಎಲ್ಲಿದ್ದೀರಿ ನೀವುಗಳು? ಲ್ಯಾಡರ್ ಇಲ್ಲ ಅಂಥೇಳಿ ಒಂದೇ ಲ್ಯಾಡರ್ ಎಲ್ಲವನ್ನೂ ಅಡ್ಜಸ್ಟ್ ಮಾಡಿ ದುಡ್ಡು ತಿಂದು ತೇಗಿದರೆ ನಿಜಕ್ಕೂ ನಿಮಗೆ ಜನರ ಹಿಡಿ ಶಾಪ ತಪ್ಪುತ್ತದೆ. ಇದರತ್ತ ಎಲ್ಲ ರಾಜಕಾರಣಿಗಳು ಗಮನ ಹರಿಸಿ ಅಂತಕ್ಕಂಥದ್ದನ್ನು BBMP ಅಧಿಕಾರಿಗಳು ಗಮನ ಹರಿಸಿ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. 3 ವಿಶೇಷ ಸುದ್ದಿಗಳನ್ನು ಕೊಟ್ಟೆ. ಇನ್ನೊಂದು ಅಂತ ಹೇಳಿದ್ರೆ ಧಾರ್ಮಿಕವಾದಂಥದ್ದು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮೈಸೂರು ರಸ್ತೆಯ ದೊಡ್ಡ ಆಲದ ಮರಕ್ಕೆ ಹತ್ತಿರದಲ್ಲಿರ್ತಕ್ಕಂಥ ರಾಮೋಹಳ್ಳಿಯ ಮಧ್ವನಾರಾಯಣ ಆಶ್ರಮದೊಳಗೆ ಭವ್ಯವಾಗಿರ್ತಕ್ಕಂಥ ಶ್ರೀ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಆರಂಭವಾಗಿ 60 ದಿವಸಗಳಾಗಿದೆ. ದೇವಸ್ಥಾನದ ಪರಿಪೂರ್ಣವಾಗುವುದಕ್ಕೆ ಇನ್ನೂ ಸಾಕಷ್ಟು ಕೆಲಸಗಳಿದೆ. ಗರ್ಭಗುಡಿ ಪೂರ್ಣವಾಗಿದೆ, ನಿರಂತರ ಪೂಜೆ ನಡೀತಾ ಇದೆ. ನಿನ್ನೆ 60 ದಿವಸದ ಪೂಜೆ, ಕಳಸ ಸ್ಥಾಪನೆ ಕೂಡ ಆಯಿತು. ಗೋಪುರದ ಮೇಲೆ ಕಳಸ ಸ್ಥಾಪನೆಯಾದಂಥದ್ದು ಅತ್ಯಂತ ಭವ್ಯವಾಗಿರ್ತಕ್ಕಂಥ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಅಭಿಷೇಕಗಳಾಯಿತು, ಪೂಜೆಗಳಾಯಿತು. ಮಧ್ವನಾರಾಯಣಾಶ್ರಮದ ಗುರುಗಳಾಗಿರ್ತಕ್ಕಂಥ ಶ್ರೀ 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 ವಿಶ್ವಭೂಷಣ ತೀರ್ಥ ಶ್ರೀಪಾದಂಗಳವರು ಆಶೀರ್ವಚನವನ್ನು ಕೂಡ ಮಾಡಿದರು. ಏನು ಕಳಸವನ್ನು ಸ್ಥಾಪನೆಯನ್ನು ಮಾಡಿದಾಗ, ಗೋಪುರದ ಮೇಲೆ ಕಳಸವನ್ನು ಸ್ಥಾಪನೆಯನ್ನು ಮಾಡಿದಾಗ ಮಾಡಿದಂತಹ ಮುಖ್ಯ ಪ್ರಧಾನ ಅರ್ಚಕರು ಒಂದು ಮಾತನ್ನು ಹೇಳಿದರು ಸಾರ್ವಜನಿಕರಿಗೆ. ನಿಜಕ್ಕೂ ಇಲ್ಲಿ ಸಾನ್ನಿಧ್ಯ ಇದೆ ಅನ್ನೋದಕ್ಕೆ ಒಂದೇ ಒಂದು ಸಾಕ್ಷಿ ಅಂತ ಹೇಳಿದ್ರೆ, ಕಳಸ ಸ್ಥಾಪನೆ ಆದ ಕೆಲವೇ ನಿಮಿಷಗಳೊಳಗೆ ಗರುಡ ಪ್ರತ್ಯಕ್ಷನಾಗಿ 3 ಪ್ರದಕ್ಷಿಣೆಯನ್ನು ಹಾಕಿ ಹೋದಂಥದ್ದು. ಅದನ್ನು ಶ್ರೀಗಳು ಗಮನಿಸ್ಲಿಕ್ಕಾಗಲಿಲ್ಲ. ನಾವು ಮತ್ತೆ ಶ್ರೀಗಳು ಗಮನಕ್ಕೆ ತಂದಾಗ ಕೆಳಗಡೆ ಇಳಿದಿದ್ರು. ಅವರು ಮತ್ತೆ ಹತ್ತಿ ನೋಡುವಾಗಲೂ ಕೂಡ ಮತ್ತೊಮ್ಮೆ ಬಂದು ಅವರಿಗೆ ದರ್ಶನವನ್ನು ಕೊಟ್ಟು ಹೋಯಿತು. ಗರುಡ ಬರುವುದು ಅಷ್ಟು ಸುಲಭವಲ್ಲ, ಸಾನ್ನಿಧ್ಯವಿದ್ದರೆ ಮಾತ್ರ ಬರಲಿಕ್ಕೆ ಸಾಧ್ಯ ಅಂತೇಳಿ ಅಂತ.
ಹೇಗಿರೋದು, ಅದಕ್ಕೆ ತಕ್ಕಂತೆ ಫಲ ಭಗವಂತ ಕೊಡ್ತಾನೆ. ಭಗವಂತ ಗುಣಪೂರ್ಣ ಅಂತ ನಾವು ಉಪಾಸನೆ ಮಾಡಿದರೆ ನಾಲ್ಕು ಒಳ್ಳೆಯ ಗುಣ ಕೊಡ್ತಾನೆ. ನಮ್ಮಲ್ಲಿ ಒಳ್ಳೆ ಒಳ್ಳೆ ಗುಣ ಬರಬೇಕಾದ್ರೆ ಸುಮ್ಮನೆ ಬರುವುದಿಲ್ಲ, ಅದಕ್ಕೂ ಒಂದು ಸಾಧನೆ ಆಗಬೇಕು. ಏನು ಸಾಧನೆ ಅಂದರೆ ಭಗವಂತನ ಉಪಾಸನೆಯೇ ಸಾಧನೆ. ಭಗವಂತ ಅನಂತ ಗುಣಪೂರ್ಣನಾಗಿದ್ದಾನೆ. ಒಂದು ಗುಣ ಜ್ಞಾನ ಇದೆ, ಒಂದು ಗುಣ ಜ್ಞಾನ ಎಷ್ಟಿದೆ ಅವನಲ್ಲಿ? ಪೂರ್ಣವಾದಂತಹ ಜ್ಞಾನ ಇದೆ. ನಮ್ಮಲ್ಲಿ ಎಷ್ಟಿದೆ? ಅಲ್ಪ, ಅತ್ಯಲ್ಪ. ಅಲ್ಪ ಅನ್ನೋದು ಅಲ್ಲ, 0 0 ಹಾಕೋಕ್ಕಾಗಲ್ಲ, ಒಂದು ತಲೆಗೆ ಹಾಕೋದಷ್ಟೇ ಅದು ಪಾಯಿಂಟ್ ಮುಂದೆ ತುಂಬ ಝೀರೋ ಆಗಿ ಕೊನೆಗೆ ಬರ್ತದೆ. ಅಷ್ಟು ಮೈನ್ಯೂಟ್ ಜ್ಞಾನ ಜ್ಞಾನ ನಮ್ಮಲ್ಲಿರ್ತಕ್ಕಂತಹ ಜ್ಞಾನ ಆಗಲಿ, ಶಕ್ತಿ ಆಗಲಿ, ಸುಖ ಆಗಲಿ, ಆನಂದ ಆಗಲಿ ಬೆಳಿಬೇಕಾದ್ರೆ.
ರಾಮೋಹಳ್ಳಿಯ ಮಧ್ವನಾರಾಯಣ ಆಶ್ರಮದೊಳಗೆ ಬಹುದೊಡ್ಡ ಪ್ರಾಜೆಕ್ಟ್ ಅವ್ರದ್ದು, ಬಹುದೊಡ್ಡ ಪ್ರಾಜೆಕ್ಟು. ಬಹುಶಃ ಶ್ರೀಗಳಿಂದ ಮಾತ್ರ ಅದು ಸಾಧ್ಯವಾಗಿದೆ. ಲಕ್ಷ್ಮೀ ನರಸಿಂಹಸ್ವಾಮಿ, ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಯ ಆಶೀರ್ವಾದದ ಫಲ ಒಂದು ಹಂತಕ್ಕೆ ದೇವಸ್ಥಾನದ ಗರ್ಭಗುಡಿ ಮುಕ್ತಾಯವಾಗಿದೆ. ಇನ್ನು ಹತ್ತಾರು ಯೋಜನೆಗಳಿದೆ. ರಾಮೋಹಳ್ಳಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಮಧ್ವನಾರಾಯಣ ಆಶ್ರಮಕ್ಕೆ ಒಮ್ಮೆ ಭೇಟಿಯನ್ನು ಕೊಟ್ಟು ಅಲ್ಲಿಯ ದೇವಸ್ಥಾನದೊಳಗೆ ಯೋಗ ಲಕ್ಷ್ಮೀ ನರಸಿಂಹ ದರ್ಶನವನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಶ್ರೀಗಳು ಕೊಟ್ಟ ಆಶೀರ್ವಾದದ ಮಾತುಗಳು, ಅನುಗ್ರಹದ ಸಂದೇಶಗಳು, ಅಲ್ಲಿ ನಡೆದಂಥ ಒಂದಷ್ಟು ಕಳಸಾಭಿಷೇಕದ ಒಂದಷ್ಟು ಧಾರ್ಮಿಕ ವಿಧಿವಿಧಾನ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. 4 ವಿಶೇಷ ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತು ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.